ಅಣ್ಣವ್ರಿಗೆ, ಡಾಕ್ಟರ್ rajkumar ಗೆ.
ಇದು ಬಿಡುಗಡೆನೇ ಆಗಿಲ್ವೇ? ನೀವು
ನಾವಾಡುವ ನುಡಿ ಕನ್ನಡ ನುಡಿ, ಚಿನ್ನದ ನುಡಿ, ಕನ್ನಡ ನುಡಿ.
ಧನ್ಯವಾದಗಳು. ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ಒಂದು ವೇದಿಕೆ ಈ ದಿವಸ ವಿಶ್ವಮಾನವ ದಿನದರ್ಶಿಗೆ ಬಿಡುಗಡೆ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ವಿಶೇಷವಾಗಿ ರಾಜ್ಯ ಗೌರವಾಧ್ಯಕ್ಷರು ನಮ್ಮ ನಿಮಗೆಲ್ಲ ಪ್ರೀತಿಯ ಅಣ್ಣ.
kannada ಕುಲರತ್ನ ಡಾಕ್ಟರ್ rajkumar ಗೆ, kannada ಕಣ್ಮಣಿ ಡಾಕ್ಟರ್ rajkumar ಗೆ, ಕನ್ನಡದ ಕನ್ನಡಿ ಡಾಕ್ಟರ್ rajkumar ಗೆ.
ಅವಾಗ ಬಂದಿದೆ ಸರ್. ಇಲ್ಲಿ ಸೌಂಡು ಜೋರಿತ್ತು, ಕೇಳಿಸಿಲ್ಲ.
ಶ್ರೀಯುತ ಎಸ್ ಜಗನ್ನಾಥರಾವ್ ಬಹುಳೆ ಅವರು ಬಂದಿದ್ದಾರೆ. ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಎಲ್ಲರ ಪರವಾಗಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಮತ್ತೆ ಒಂದು ವೇದಿಕೆ ಮೇಲೆ ಒಂದು ವಿನಂತಿ, ಇಲ್ಲಿ ನಮ್ಮ.
ಕೋಟಿ ನಮಸ್ಕಾರಗಳು. ನಿಮಗೋಸ್ಕರನೇ ಮಾಡ್ತಾ ಇರೋಂಥ ಕಾರ್ಯಕ್ರಮ ಇದು. ಅಭಿಮಾನಿಗಳಿಂದ ಅಭಿಮಾನಿಗಳಿಗೋಸ್ಕರ ಮಾಡ್ತಾ ಇರೋಂಥ ಕಾರ್ಯಕ್ರಮ ಇದು. ಈ ಒಂದು ಮುಂದುವರಿದ ಭಾಗವಾಗಿ ಈಗ ಸಂಘ ಅಂತೇಳಿ ಹೋದ್ರೆ ಅದಕ್ಕೊಂದು ನನ್ಗೆ ಯಾಕೋ ಸಮಾಜ ಸೇವೆ ಮಾಡ್ತಾ ಇದೀವಿ, ಆ ಸಂಘ ಅಂತೇಳಿ ನಡ್ಸ್ಕೊಂಡು ಹೋಗೋದ್ರಲ್ಲಿ ಯಾಕೋ ಬೇಡ ಅನ್ನಿಸ್ತು. ಒಂದು ಫೌಂಡೇಶನ್ ಆಗಿ, ಒಂದು ಸಂಸ್ಥೆಯಾಗಿ, ಒಂದು ದೊಡ್ಡ ಮಟ್ಟದಲ್ಲಿ ಪುನೀತ್ rajkumar ಅವರು ಅಣ್ಣವರ ಒಂದು ಆದರ್ಶನ ತಗೊಂಡು ಸಮಾಜ ಸೇವೆ ಮಾಡುವಂತ ಒಂದು ಸಂಸ್ಥೆ ರೀತಿಯಲ್ಲಿ ಭಾರತಾದ್ಯಂತ ಒಂದು ಒಳ್ಳೆಯ ಹೆಸರನ್ನು ಮಾಡ್ತಾ ಒಂದು ಅಣ್ಣವರು ರಾಜವಂಶದ ಅಭಿಮಾನಿಗಳು ಒಂದು ಫೌಂಡೇಶನ್ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಶಂಸೆನೂ ಬರಬೇಕು, ಇನ್ನೊಬ್ಬರಿಗೆ ಆದರ್ಶ ಆಗಬೇಕು. ಬೇರೆ ನಟರ ಅಭಿಮಾನಿಗಳಿಗೆ ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಅಣ್ಣವರು ರಾಜವಂಶದ ಕುಟುಂಬದ ಅಭಿಮಾನಿಗಳು ಏನೋ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಅವ್ರನ್ನ ನೋಡಿ ನಾವು ಕಲಿಬೇಕು ಅನ್ನೋ ಒಂದು ಆದರ್ಶ ಆಗಬೇಕು. ಈ ಕಾರಣಕ್ಕಾಗಿ ಎನ್ ಆರ್ ರಮೇಶ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಗೌರವಾಧ್ಯಕ್ಷರಾಗಿ ನಾವು ಕೇಳಿಕೊಂಡಾಗ ಅವರು ನಮಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಕೊಟ್ಟು ತನು ಮನ ಧನ ಎಲ್ಲ ರೀತಿಯಿಂದನೂ ನಮಗೆ ಸಹಾಯ ಮಾಡ್ತಾ ಸೇವಾ ಸಮಿತಿ ಇದ್ದಾಗಲಿಂದ ಈಗಿನವರೆಗೂ ಅವರು ನಮಗೆ ಬೆಂಬಲಿಸ್ತಾ ಬಂದಿದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ರಾಜವಂಶದ karnataka ದಲ್ಲಿ ಇರುವಂತಹ ಎಲ್ಲ ರಾಜವಂಶದ ಅಭಿಮಾನಿಗಳ ವತಿಯಿಂದ ತುಂಬಾ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಧನ್ಯವಾದಗಳು. ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ಒಂದು.
ಹಚ್ಚೇವು ಕನ್ನಡದ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕಚ್ಚೇವು.
ಈಗ ಅಣ್ಣವರ ಪುತ್ಥಳಿಗೆ ಗುಲಾಬಿ ಹೂಗಳ ದಳದ ಸಮರ್ಪಣೆ ನಡೀತಾ ಇದೆ. ವಿಶ್ವಮಾನವ ಡಾಕ್ಟರ್ rajkumar ಅವರಿಗೆ, ವಿಶ್ವಮಾನವ ಡಾಕ್ಟರ್ rajkumar ಅವರಿಗೆ, karnataka ರತ್ನ ಡಾಕ್ಟರ್ rajkumar ಅವರಿಗೆ, karnataka ರತ್ನ ಡಾಕ್ಟರ್ rajkumar ಅವರಿಗೆ, ವಿಶ್ವಮಾನವ ಡಾಕ್ಟರ್ rajkumar ಅವರಿಗೆ, ವಿಶ್ವಮಾನವ ಡಾಕ್ಟರ್ rajkumar ಅವರಿಗೆ, ವಿಶ್ವಮಾನವ ಡಾಕ್ಟರ್ rajkumar ಅವರಿಗೆ, ವಿಶ್ವಮಾನವ
ಡಾಕ್ಟರ್ ರಾಜ್ಕುಮಾರ್ಗೆ, ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ಗೆ, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ಗೆ, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ಗೆ, appu ಸರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ರಾಜವಂಶಕ್ಕೆ, ರಾಜವಂಶಕ್ಕೆ.
ಸುಧೆಯೋ ಕನ್ನಡ ಸವಿ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯ.
ಅವರು ಮುದ್ರಿಸಿ ತಗೊಂಡು ಬಂದಿದ್ದಾರೆ. ಈ ವೇದಿಕೆಯಲ್ಲಿ ಲೋಕಾರ್ಪಣೆ ಮಾಡಿ ಅಭಿಮಾನಿ ದೇವರುಗಳಿಗೆ ಹಂಚಬೇಕು ಅಂತ. ಅದನ್ನ ದಯವಿಟ್ಟು ತಾವೆಲ್ಲರೂ ಪ್ರೀತಿಪೂರ್ವಕವಾದ ಚಪ್ಪಾಳೆಯೊಂದಿಗೆ ಇದನ್ನ ಓಡಾಡ್ತಾ ಇದ್ದಾರೆ. ಅದು ಸಹ ಮುಂಗಡವಾಗಿ ಅವರ ಅಭಿಮಾನದ ಒಂದು ಹಣವನ್ನು ಪಾವತಿ ಮಾಡಿ ಪ್ರೀತಿಯಿಂದ ಮುದ್ರಿಸಿ ಹಾಕೊಂಡಿರ್ತಕ್ಕಂಥದ್ದು ಇದ್ದೇ ಇರುತ್ತೆ. ನೀವೆಲ್ಲ ನೋಡಿರ್ತೀರಿ ಪ್ರತಿಯೊಬ್ಬರ ಬಗೆಗೂ ಇಲ್ಲಿ ಒಂದಷ್ಟೊಂದು ಪರಿಚಯಕ್ಕಿನ ಆಲೂಜೇನು ರಾಮ್ಕುಮಾರ್ ಅವರಿಗೆ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ NR Ramesh ರವರು ಶಾಲನ್ನು ಹಾಕಿ ಹಾರವನ್ನು ಹಾಕಿ ಅವರಿಗೆ ಆ ಒಂದು ಕನ್ನಡದ ಅಭಿಮಾನದ ಪೇಟವನ್ನು ತೊಡಿಸಿ ಅವರದೇ ಸಹಭಾಗಿತ್ವದ ರಚನೆಯಾದಂತಹ ವಿಶ್ವಮಾನವ ಪುಸ್ತಕವನ್ನು ನೀಡಿ ಅವರಿಗೆ ಗೌರವಿಸ್ತಾ ಇದ್ದಾರೆ. ದಯಮಾಡಿ ಬನಾವು ರಾಜ್ ಅವರು ಜೊತೆಯಲ್ಲಿ ನಿಂತ್ಕೋಬೇಕು. ಒಂದು ಚಿತ್ರ ಹಾಗೆ ಮೂಡಿ ಬರಲಿ, ಅವರಿಗೆ ಒಂದು ವಿಶೇಷವಾಗಿ ಸನ್ಮಾನ ಮಾಡಿರ್ತಕ್ಕಂಥ ಸಮಯದಲ್ಲಿ.
ಅವರ ಒಂದು ದೂರವಾಣಿ ಸಾಧನದಲ್ಲಿ ಸ್ಥಳನೇ ಇರೋದಿಲ್ಲ. ಯಾಕಂತಂದ್ರೆ ಎಲ್ಲೆಲ್ಲಿ ಅಭಿಮಾನಿಗಳು ಕಾಣ್ತಾರೋ ಅವರೆಲ್ಲರದು ಚಿತ್ರವನ್ನ ಸೆರೆ ಹಿಡಿದು ನೇರ ಪ್ರಸಾರ ಮಾಡ್ತಾ ಆ ಕಾರ್ಯಕ್ರಮದಲ್ಲಿ ಅವ್ರನ್ನೆಲ್ಲರನ್ನ ಹುರಿದುಂಬಿಸಿ ಕರ್ಕೊಂಡೋಗಿ ಆ ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ತಮ್ಮ ಒಂದು ಪರಿಚಾರಿಕೆಯನ್ನ ಅಷ್ಟೊಂದು ನಿಷ್ಕಲ್ಮಶವಾಗಿ ನಿರಂತರತೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಶ್ರೀಯುತ ರಾಮೇಗೌಡರು ಆತ್ಮೀಯವಾಗಿ ಸನ್ಮಾನ ಮಾಡ್ತಾರೆ. ಇಲ್ಲಿ ಈ ಕಡೆ ತಿರುಗಿಸಿ, ಆ ಕಡೆ ಕಡೆ ಆ ವಿಶ್ವಮಾನವ ಕೃತಿ ಯಾರಿಗೆ? ಶ್ರೀ ತ್ಯಾಗರಾಜ್ ಅವರಿಗೆ. ಕಳೆದ ತಿಂಗಳಲ್ಲಿ ಅಂದ್ರೆ ಈ ನವೆಂಬರ್ ತಿಂಗಳಲ್ಲಿ ರಾಜಾಜಿನಗರದಲ್ಲಿ ಡಾಕ್ಟರ್ rajkumar ಸೇನೆ ಕಾರ್ಯಕ್ರಮ ಮಾಡಿದ್ ನೋಡಿದ್ರೆ ರಸ ರೋಮಾಂಚನವಾಗ್ತಕ್ಕಂಥದ್ದೊಂದು ಸನ್ನಿವೇಶ. ಆ ದೊಡ್ಡ ದೊಡ್ಡ ವಾಹನಗಳಲ್ಲಿ ಯುವ rajkumar ಅವ್ರನ್ನ, ಅಂದ್ರೆ ವಿನಯ್ rajkumar ಅವ್ರನ್ನ ಕರೆಸಿ ಆ ಅಭಿಮಾನದ ಪರಂಪರೆಯನ್ನ ಮುಂದುವರಿಸಿದ್ದಂತ ಕೀರ್ತಿ ಶ್ರೀ ಟಿ.ವಿ. ಪ್ರಸಾದ್ ಅವರು. ಅವರು ಸಹ ಅಭಿಮಾನದ ಅಂತರಂಗದ ಅಭಿವ್ಯಕ್ತಿಯನ್ನ ಅನುರಣಿಸ್ತಾ ಇರ್ತಕ್ಕಂಥ ಅಭಿಮಾನ ಶ್ರೇಷ್ಠರು. ಅವ್ರಿಗೂ ಸಹ ನಮ್ಮ ರೂಪೇಶ್ ರಾಜಣ್ಣ ಅವರ ಕಡೆಯಿಂದ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಒಂದು ಸನ್ಮಾನವನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸರ್ ಇಲ್ಲಿ ನೋಡಿ ಅಲ್ಲ. ದಯಮಾಡಿ ಪದಾಧಿಕಾರಿಗಳು ಬರಬೇಕು, ಸನ್ಮಾನಿತರ ಜೊತೆಗೆ ಒಂದು ಭಾವಚಿತ್ರವನ್ನ ತೆಗೆಸ್ಕೊಳ್ಳೋಕೆ ದಯಮಾಡಿ ಎಲ್ಲರೂ ಬನ್ನಿ. ಹೆಮ್ಮೆಯ ಸಂಗತಿ ಕೂಡ ಹೌದು. ಮತ್ತೊಮ್ಮೆ ಒಂದು ಜೋರಾಗಿ ಘೋಷಣೆ ಕೂಗೋಣ ನಾವು. ವಿಶ್ವಮಾನವ ಡಾಕ್ಟರ್ rajkumar ಪ್ರತಿಷ್ಠಾನಕ್ಕೆ, ವಿಶ್ವಮಾನವ ಡಾಕ್ಟರ್ rajkumar ಪ್ರತಿಷ್ಠಾನಕ್ಕೆ, ಪದ್ಮಭೂಷಣ ಡಾಕ್ಟರ್ rajkumar ಅವರಿಗೆ, ಪದ್ಮಭೂಷಣ ಡಾಕ್ಟರ್ rajkumar ಅವರಿಗೆ, ಅಭಿಮಾನಿ ದೇವರುಗಳಿಗೆ, ಸನ್ಮಾನಿತರಾಗಿರ್ತಕ್ಕಂಥ ಮಹಾ ಅಭಿಮಾನಿ ಶ್ರೇಷ್ಠರುಗಳಿಗೆ.
ದಿನದರ್ಶಿಕೆಯನ್ನು ಬಿಡುಗಡೆ ಮಾಡುವಂಥ ಈ ಸಂದರ್ಭದಲ್ಲಿ ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾಡಿನ ಹಿರಿಯ ಸಾಹಿತಿಗಳಲ್ಲಿ ಪ್ರಮುಖರಾಗಿರ್ತಕ್ಕಂಥ ಅಣ್ಣ ಅವರ ಅಭಿಮಾನಿ ಶ್ರೇಷ್ಠರು ಆಗಿರ್ತಕ್ಕಂಥ ವಿಶ್ವದಲ್ಲಿ ಯಾವುದೇ ಒಬ್ಬ ಸಾಧಕನ ಬಗ್ಗೆ ರೀತಿಯಲ್ಲಿ ಒಂದು ಅದ್ಭುತವಾದ ಕೃತಿಯನ್ನು ಡಾಕ್ಟರ್ rajkumar ಅವರ ಹೆಸರಿನಲ್ಲಿ ಎರಡು ಸಂಪುಟಗಳಲ್ಲಿ ಹೊರತಂದಂಥ ಅದ್ಭುತವಾದಂಥ ಮಾಹಿತಿಗಳ ಕಣಜವನ್ನು ಹೊಂದಿರತಕ್ಕಂಥ ಆ ಒಂದು ಪುಸ್ತಕದ ಬಿಡುಗಡೆಗೆ ತಮ್ಮ ಜೀವನದುದ್ದಕ್ಕೂ ಬೆವರು ಸುರಿಸಿ ಸಂಪಾದನೆ ಮಾಡಿದಂಥ ಹೊಸಕೋಟೆಯಲ್ಲಿನ ಒಂದು ನಿವೇಶನವನ್ನೇ ಮಾರಾಟ ಮಾಡುವಂಥ ಪರಿಸ್ಥಿತಿ ಬಂದರೂ ಕೂಡ ಅಭಿಮಾನವನ್ನೇ ಮುಖ್ಯವಾಗಿಟ್ಕೊಂಡು ಆ ಪುಸ್ತಕವನ್ನು ಹೊರಗಡೆ ತಂದಿರತಕ್ಕಂಥ ನನ್ನ ಪಿತೃ ಸಮಾನರಾಗಿರ್ತಕ್ಕಂಥ ದೊಡ್ಡವರು ರುಕೋಜಿ ಅವರೇ, ಅಣ್ಣವರ ಬಗ್ಗೆ ಅಧಿಕೃತವಾಗಿ ಹೊರಗಡೆ ಬಂದಿರತಕ್ಕಂಥ 100 rajkumar ಸೇನೆಯ ತ್ಯಾಗರಾಜ್ ಅವರೇ, ಡಾಕ್ಟರ್ rajkumar ಅಭಿಮಾನಿ ಸಂಘ ಗೋಕಾಕ್ ಚಳವಳಿಯ ಸಂದರ್ಭಕ್ಕಿಂತಲೂ ಮುಂಚಿತವಾಗಿ ಇಡೀ karnataka ರಾಜ್ಯದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಲ್ಲೋದಕ್ಕೆ ಪ್ರಮುಖ ಕಾರಣಕರ್ತರಾಗಿರ್ತಕ್ಕಂಥ, ಆ ಕಾಲಕ್ಕೆ ಸುಮಾರು 12,840 ಅಭಿಮಾನಿ ಸಂಘಗಳನ್ನು ಹೊಂದಿದಂಥ ಕೀರ್ತಿಗೆ ಡಾಕ್ಟರ್ rajkumar ಅಭಿಮಾನಿ ಸಂಘ ಪಾತ್ರವಾಗಕ್ಕೆ ಪ್ರಮುಖ ಕಾರಣಕರ್ತರಾಗಿರ್ತಕ್ಕಂಥ ರಾಮೇಗೌಡ್ರೆ, ಟಿ ವಾಸನ್ ಅವರೇ, ಇವತ್ತು ಸನ್ಮಾನಿತರಾಗಿರ್ತಕ್ಕಂಥ ಪ್ರಸಾದ್ ಅವರೇ, ಹಾಲುಜೇನು ರಾಮ್ಕುಮಾರ್ ಅವರೇ, ಹಾಗೆ ಚಂದ್ರು ಗಂಗಪ್ಪ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ತಂದೆ ತಾಯಂದ್ರೆ, ಸ್ನೇಹಿತರೆ, ಅಭಿಮಾನಿ ಬಂಧುಗಳೇ, ಒಂದು ಅದ್ಭುತವಾದಂಥ ಕೆಲಸಕ್ಕೆ ಇವತ್ತು ಬನಾಮು ರಾಜು ನೇತೃತ್ವದ ವಿಶ್ವಮಾನವ ಡಾಕ್ಟರ್ rajkumar ಸೇನಾ ಸಮಿತಿ ಡಾಕ್ಟರ್ rajkumar ಫೌಂಡೇಶನ್ ಅನ್ನೋ ವಿಶ್ವಮಾನವ ಡಾಕ್ಟರ್ rajkumar ಫೌಂಡೇಶನ್ ಅನ್ನೋ ಹೆಸರಿನಲ್ಲಿ ತನ್ನ ರೂಪವನ್ನು ಬದಲಾಯಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಮೂಲಕ ಮಾಡಬೇಕು ಅನ್ನೋ ಒಂದು ಅತ್ಯುತ್ತಮವಾದಂಥ ಗುರಿಯನ್ನು ಇಟ್ಕೊಂಡು ಇವತ್ತು ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಅಣ್ಣ ಅವರ ಅಭಿಮಾನಿಯಾಗಿ ಅವರನ್ನ ಶೈಕ್ಷಣಿಕ ಸೌಲಭ್ಯ ಎರಡಿದ್ರೆ ಮನುಷ್ಯ ಬೇರೆ ಎಲ್ಲ ರೀತಿಯಲ್ಲಿ ಏನ್ ಬೇಕಾದ್ರೂ ಸಾಧಿಸ್ತಾನೆ. ಆ ಎರಡು ಸೌಲಭ್ಯಗಳನ್ನು ನಾವು ಒದಗಿಸುವಂಥದ್ರಲ್ಲಿ ಅವಶ್ಯಕತೆ ಇರುವಂಥವ್ರಿಗೆ ಮಾಡದೆ ಆದರೆ ನಿಜಕ್ಕೂ ಎಲ್ಲ ಒಂದ್ ಕಡೆ ಅಣ್ಣವರ ಅಭಿಮಾನಿಗಳಾಗಿ ಈ ಒಂದು ಫೌಂಡೇಶನ್ ಪ್ರಾರಂಭ ಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಸಾರ್ಥಕ ಆಗತ್ತೆ ಅಂತ ನನ್ನ ವೈಯಕ್ತಿಕವಾದಂಥ ಅಭಿಲಾಷೆ ಮತ್ತು ಅಪೇಕ್ಷೆ ಕೂಡ. ಯಾಕೆ ಅಂತಂದ್ರೆ ಇವತ್ತಿಗೂ ಕೂಡ ಬಹಳಷ್ಟು ಜನರಿಗೆ ಗೊತ್ತಿರ್ತಕ್ಕಂಥ ವಿಷಯಗಳ ಜೊತೆಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ನೂರಾರು ಸಾಮಾಜಿಕ ಸೇವೆಗಳನ್ನ ದೊಡ್ಡ ಮನೆ ಕುಟುಂಬದವರು ಮಾಡಿರೋದು, ಮಾಡ್ಕೊಂಡ್ ಬರ್ತಾರಂಥದ್ದು ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥ. ಹಾಲುಜನ ರಾಮ್ಕುಮಾರ್ ಅಂತವರು, ದೊಡ್ಡನೂರು ರುಕ್ಕೋಜಿ ಅಂತವರು, ಜಗನ್ನಾಥ ಮುರುಳಿ ಅಂತವರು ಬಹಳಷ್ಟು ವಿಷಯಗಳನ್ನ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವರು ಎಲೆಮರೆಯ ಕಾಯಿಯ ರೀತಿಯಲ್ಲಿ ಬಲಗೈಗೆ ಕೊಟ್ಟಿದ್ದನ್ನ ಎಡಗೈಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಮಾಡಿರ್ತಕ್ಕಂಥ ಸಾಮಾಜಿಕ ಸೇವೆಗಳು. ಶ್ರೀಮತಿ ಪಾರ್ವತಮ್ಮ rajkumar ಅವರು ನೂರಾರು ಕುಟುಂಬಗಳಿಗೆ ವೈದ್ಯಕೀಯ ಚಿಕಿತ್ಸೆಗಳಿಗೆ ಅಂತ ಸಹಾಯ ಮಾಡಿರ್ತಕ್ಕಂಥದ್ದು, ಶೈಕ್ಷಣಿಕ ವ್ಯವಸ್ಥೆಗೆ ಅಂತೇಳಿ ಮಾಡಿರ್ತಕ್ಕಂಥದ್ದು. ಖುದ್ದು ಅಣ್ಣ ಅವರೇ 53 ರಸಸಂಜೆ ಕಾರ್ಯಕ್ರಮಗಳ ಮೂಲಕ ನೂರಾರು ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನ ಮಾಡಿ ಬೇರೆಯವರಿಗೆ ದಾರಿದೀಪ ಆಗಿ ತಮ್ಮ ಜೀವನವನ್ನ ರೂಪಿಸ್ಕೊಟ್ಟಂತ ಆ ಪುಣ್ಯಾತ್ಮನ ಕುಟುಂಬದವರು ಇವತ್ತಿಗೂ ಕೂಡ ಬಹಳಷ್ಟು ಸಾಮಾಜಿಕ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ನಮಗೆ ಕೆಲವೊಂದಷ್ಟು ಗೊತ್ತಾಗತ್ತೆ, ಬಹಳಷ್ಟು ಕೆಲಸಗಳು ನಮ್ಮ ಗಮನಕ್ಕೆ ಬರೋದಿಲ್ಲ. ಆದ್ರೆ ಅಂತ ಕೆಲಸಗಳನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನು ಕೂಡ ನಾವು ಸಂಪಾದನೆ ಮಾಡಿದಂಥ ಹಣದಲ್ಲಿ ನಮಗೆ ಅವಶ್ಯಕತೆ ಇರುವಂಥ ಹಣದವನ್ನು ಉಳಿಸ್ಕೊಂಡು ಉಳಿದ ಹಣದ ಪೈಕಿ 25% ಅವಶ್ಯಕತೆ ಇರತಕ್ಕಂಥ ಜನರಿಗೆ ಬಳಸಿದಾಗ ಎಲ್ಲೊಂದು ಕಡೆ ನಾವು ಅವರ ಅಭಿಮಾನಿಗಳಾಗಿರುವಂಥದ್ದಕ್ಕೆ ಸಾರ್ಥಕ ಆಗತ್ತೆ ಅಂತ ನನ್ನ ಭಾವನೆ. ವಿಶೇಷವಾಗಿ ಪುನೀತ್ rajkumar ಅವರ ಜೊತೆಯಲ್ಲಿ ಆತ್ಮೀಯವಾದಂಥ ಒಡನಾಟ ಇಟ್ಕೊಂಡಿದ್ದಂತಹ ನಾನು ಅವರ ನೂರಾರು ಸೇವಾ ಚಟುವಟಿಕೆಗಳಿಗೆ ನಾನು ಕೂಡ ಸಾಕ್ಷೀಭೂತನಾಗಿದ್ದೇನೆ. ಅದರಲ್ಲಿ ನಾನೇ 13 ಕಾರ್ಯಗಳಿಗೆ ಅವ್ರ ಜೊತೆ ಭಾಗವಹಿಸಿದ್ದೀನಿ ಕೂಡ, ಹಲವಾರು ಸಂದರ್ಭಗಳಲ್ಲಿ ಹೇಳಿದ್ದೀನಿ. ಬಹಳಷ್ಟು 99% ದಿನಗೂಲಿ ನೌಕರರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇರುವಂಥದ್ದು. ಅಂತ ಒಂದು ಶಾಲೆಯಲ್ಲಿ ಕೇವಲ 3,000 ರೂಪಾಯಿಯಷ್ಟು ವಾರ್ಷಿಕ ಶುಲ್ಕ, ಅದನ್ನ ಕಟ್ಲಿಕ್ಕೆ ಕೂಡ ಪರದಾಡುವಂತ ಪರಿಸ್ಥಿತಿನ ಕುಟುಂಬಗಳಿದ್ದಂತ ವಿಷಯವನ್ನ ಅವರ ಗಮನಕ್ಕೆ ತಂದಾಗ ನಾನು ಹೇಳಿದ ಮಾರನೇ ದಿವಸವೇ ಅವರು ಕಾರ್ನಲ್ಲಿ ಬಂದು ಅವ್ರ ಮುಖ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೆಲ್ಮೆಟ್ ಹಾಕೊಂಡು ಆ ಶಾಲೆಯನ್ನೆಲ್ಲ ಒಂದ್ಸಾರಿ ಪರಿಶೀಲನೆ ಮಾಡಿ ಹಣ ಎಷ್ಟಾಗತ್ತೆ ಇದಕ್ಕೆ ಅಂತ ಕೇಳಿದಾಗ ಆ ಮಕ್ಕಳ ಶಾಲಾ ಶುಲ್ಕ ಸುಮಾರು 12,000 ರೂಪಾಯಿ ಎಷ್ಟಾಗತ್ತೆ, 12 ಲಕ್ಷ ರೂಪಾಯಿ ಎಷ್ಟಾಗತ್ತೆ ಅಂತ ಹೇಳಿದ್ರೆ, ಎಲ್ಲ ಅದ್ರ ಜೊತೆಗೆ ಅವರ ಯೂನಿಫಾರ್ಮ್ಗಳು, ಬ್ಯಾಗುಗಳು, ಸಮವಸ್ತ್ರಗಳು, ಬ್ಯಾಗುಗಳು, ಶೂಗಳು ಇವತ್ತೆಲ್ಲ ಸೇರಿಸಿ ಎಷ್ಟಾಗತ್ತೆ ಅಂತಂದ್ರೆ ಆ ಸಂಸ್ಥೆಯ ಕಾರ್ಯದರ್ಶಿಗಳು ಡಾಕ್ಟರ್ ದೇವರ್ ಅಂತ ಅವರು ಸುಮಾರು ಒಂದು 23 ಲಕ್ಷ ಆಗತ್ತೆ ಅಂತ ಅವರು ಅದನ್ನು ಹೇಳಿದ್ರೆ, ಆವತ್ತಿಂದ 2016ರಿಂದ ಇವತ್ತಿನವರೆಗೆ ಯಾರಿಗೂ ಗೊತ್ತಾಗದೇ ಇರುತ್ತಿಲ್ಲ. ಒಂದೇ ಒಂದು ಅವ್ರ ಕಂಡೀಷನ್ ಹಾಕಿದ್ದು, ನಾವು ಮಾಡೋ ಕೆಲಸ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ನಿರಂತರವಾಗಿ ಅವ್ರು ಇದ್ದಷ್ಟು ದಿನ ಜೂನ್ ತಿಂಗಳ 5ನೇ ತಾರೀಕೊಳಗೆ ಆ ಸಂಸ್ಥೆಗೆ ಆ 23 ಲಕ್ಷ ರೂಪಾಯಿ ಅಷ್ಟು ತಲುಪ್ತಾ ಇತ್ತು. ಇವತ್ತು ಇನ್ನೊಂದು ವಿಷಯ, ಈ ವಿಷಯ ನಿಮ್ಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳೋದು. ಒಂದು ದಿನ ಬರ್ತಾ ಇದ್ದಾರೆ, ಈಗ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ, ಅದು ಒಂದು ಖುಷಿ ವಿಷಯ. ಬರ್ತಾ ಇದ್ದಾರೆ ಅವರು. ನನಗೆ appu ಅವರು ನಮ್ಮನ್ನಾಗ್ಲಿ 4ನೇ ದಿವಸಕ್ಕೇನೆ ಅವರಷ್ಟು ದುಃಖದಲ್ಲಿದ್ರು ಕೂಡ, ಅಣ್ಣ ಅದು appu ಅವ್ರು ಮಾಡ್ತಾ ಇದ್ದಿದ್ದ ಕೆಲಸ ಬೇರೆ ಯಾರಿಗೂ ಹೇಳಕ್ ಹೋಗ್ಬೇಡಿ, ನಾವೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಅವ್ರು ಹೋದ ನಂತರ 2ನೇ ವರ್ಷ ಕೂಡ ಅವರೇ ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ ಅಂತಂದ್ರೆ ಅಣ್ಣ ಅವರ ಕುಟುಂಬದ ಆದರ್ಶ ಗುಣಗಳು ಅವ್ರ ಮನೆಯಲ್ಲಿ ಹೊರಗಡೆಯಿಂದ ಬಂದಿರತಕ್ಕಂಥ ಹೆಣ್ಮಕ್ಳಿಗೂ ಬಂದಿದೆ ಅಂತಂದ್ರೆ ಆ ಕುಟುಂಬದ ವಾತಾವರಣ ಯಾವ ತರ ಇದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥ ಈ ಒಂದು ವಿಶ್ವಮಾನವ ಡಾಕ್ಟರ್ rajkumar ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ karnataka.
ಅಲ್ಲಿ ಒತ್ತಡ ಬೇಡ, ಸರಳವಾಗಿ ಆಗ್ಲಿ, ಸನ್ಮಾನ ಆಗ್ಲಿ, ಆಮೇಲೆ ನೀವು ಪದಾಧಿಕಾರಿಗಳು ಸನ್ಮಾನಿಸಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಹೊಸ ಬೆಳಕೊಂದು ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿನ್ನದು, ಎಂದು ಆಟ ನಿನ್ನದು.
ಎಲ್ಲರೂ ಸೇರಕ್ಕೆ ಬರಬೇಕು ಅವ್ರ ಮನೆ ಹತ್ರ. 14ನೇ ತಾರೀಕು ಅವತ್ತು ಸಂಕ್ರಾಂತಿ ಹಬ್ಬ ವಿಶೇಷವಾಗಿ. ದಯವಿಟ್ಟು ಅಣ್ಣವ್ರ ಅಪ್ಪಟ ಅಭಿಮಾನಿ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ.
ಈಗ ರೂಪೇಶ್ ರಾಜಣ್ಣ ಅವರು
ಹಾಗೂ ಎಲ್ರಿಗೂ ಆ ಒಂದು ಸಂಘಟನೆಯಲ್ಲಿ, ಆ ಒಂದು ಫೌಂಡೇಶನ್ ಅಲ್ಲಿ ಇರ್ತಕ್ಕಂಥ ಮಂಜುನಾಥ್ ಅವರಾಗಿರ್ಬೋದು, ಚಂದ್ರು ಗಂಗಪ್ಪ ಅವರಾಗಿರ್ಬೋದು, ಎಲ್ಲರೂ ಜೊತೆಗೆ ನಮ್ಮ ಸ್ನೇಹಿತರಾದಂಥ NR Ramesh ಅವರಾಗಿರ್ಬೋದು, ಎಲ್ಲರೂ ಇಡೀ ಅವರ ತಂಡಕ್ಕೆ ನಾನು ಶುಭಾಶಯಗಳನ್ನ ಕೋರ್ತಾ ಒಳ್ಳೇದಾಗ್ಲಿ ಅಂತಂತ ಹೇಳ್ತಾ, ಬಹಳ ವಿಶೇಷವಾದಂತ ದಿನ. ಅಣ್ಣವರ ಅಭಿಮಾನಿಗಳು ನೋಡ್ತಾ ಇದ್ರೆ ಎಲ್ಲರ ಮುಖದಲ್ಲಿ ಬಹಳ ಮಂದಹಾಸ, ಯಾವಾಗ್ಲೂ ಖುಷಿಯಾಗಿರ್ತಾರೆ. ಅವ್ರ ಮುಖದಲ್ಲಿ ಏನ್ ಕಾಣಿಸುತ್ತೆ ಅಂತಂದ್ರೆ ನಗು ಕಾಣಿಸ್ತಾ ಇರ್ತದೆ, ಇನ್ನೊಂದ್ ಏನ್ ಕಾಣಿಸ್ತಾ ಇರ್ತದೆ ಅಂತಂದ್ರೆ ಕನ್ನಡ ಕಾಣಿಸ್ತಾ ಇರ್ತದೆ ಅಣ್ಣವ್ರ ಅಭಿಮಾನಿಗಳಲ್ಲಿ. ಅದೇ ಇವತ್ತು ಕನ್ನಡ ಹೋರಾಟಗಾರರು ಯಾವುದೇ ಒಂದು ಕನ್ನಡದ ಕೆಲಸವನ್ನ ನಾವು ಮಾಡೋದಕ್ಕೆ ಮುಂದಡಿ ಇರ್ತೀವಿ ಅಂತಂದ್ರೆ ನಮಗೆ ಧೈರ್ಯ ಏನು ಅಂತಂದ್ರೆ ನಮ್ಗೆ ಏನೇ ಆದ್ರೂ ನಮ್ಮ ಹಿಂದೆ ನಮ್ಮ ಅಣ್ಣವರ ಅಭಿಮಾನಿಗಳು ಇರ್ತಾರೆ ಅಂತಂತ ಹೇಳಿ. ಎಂಥ ಸಂದರ್ಭದಲ್ಲೂ ಯಾವತ್ತು ಕನ್ನಡದ ವಿಚಾರ ಅಂತ ಬಂದಾಗ ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ಯಮಗಂಡ ಕಾಲ ಅಂತ ಕೇಳಿದ್ದವು ಇರ್ಲಿ ಅವೆಲ್ಲ ಪಕ್ಕಕ್ಕೆ. ನಮ್ಮ ಕನ್ನಡಿಗರಿಗೆ ಎರಡೇ ಕಾಲ ಇರೋದು, ಒಂದು ಅಣ್ಣವ್ರ ಕಾಲ, ಇನ್ನೊಂದು appu ಕಾಲ ಅಂತ ಹೇಳಿ. ಬಹಳ ಖುಷಿ, ಯಾಕಂದ್ರೆ ತುಂಬಾ ಜನ ಪಾಪ ನನಗಿಂತ ಹಿರಿಯರು, ತುಂಬಾ ಜನ ಹಿರಿಯರಿದ್ದೀರಾ, ನೀವೆಲ್ಲರೂ ಅದೃಷ್ಟವಂತರು. ಯಾಕಂದ್ರೆ ನೀವು ಅಣ್ಣವ್ರು ಹುಟ್ಟಿದಾಗ ಹುಟ್ಟಿದ್ರಿ, ನಾವೆಲ್ಲ ಅದೃಷ್ಟವಂತರು, ನಾವು appu ಅವ್ರು ಹುಟ್ಟಿದಾಗ ಹುಟ್ಟಿದವು ನಾವು. ಸೊ ಎರಡು ಕಾಲಗಳು, ಅವೆರಡು ಮುತ್ತು ರತ್ನಗಳು. ನಿಜಕ್ಕೂ ಹೇಳ್ಬೇಕು ಅಂತಂದ್ರೆ ಗೋಕಾಕ್ ಚಳವಳಿಗೆ ಅವತ್ತು ಅಣ್ಣವರು ಇಳಿಲಿಲ್ಲ ಅಂತ ತಂದಿದ್ರೆ ನಾವು ನೀವು ಇವತ್ತು ಕನ್ನಡವನ್ನು ಮಾತಾಡಕ್ ಆಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತು ಒಂದು ನಾನು ನೇರವಾಗಿ ಹೇಳ್ತೀನಿ, ಕನ್ನಡ ಅಂದ್ರೆ ಡಾಕ್ಟರ್ rajkumar, ಡಾಕ್ಟರ್ rajkumar ಅಂದ್ರೆ ಕನ್ನಡ. ಮೊದಲು rajkumar, ನಂತರ ಮಿಕ್ಕಿದ್ದು. ಹಾಗಾಗಿ ನಮ್ಮ ಅಣ್ಣವರ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ. ನಾನೆಲ್ರಿಗೂ ಅಂದ್ರೆ ಈಗ ನಾವು ಬೇರೆ ಕಡೆ ವೇದಿಕೆಗಳಿಗೆ ಹೋದಾಗ ಕನ್ನಡದಲ್ಲಿ ಮಾತಾಡಿ, ನಾವೆಲ್ಲರೂ ಕನ್ನಡವನ್ನು ಉಳಿಸ್ಬೇಕು ಅಂತ ಬೇರೆಯವ್ರಿಗೆ ಹೇಳ್ಬೇಕು, ನಾವು ಅಣ್ಣವರ ಅಭಿಮಾನಿಗಳಿಗೆ ಹೇಳ್ಬೇಕಾಗಿಲ್ಲ.
ರೂಪೇಶ್ ರಾಜಣ್ಣ ಅವರು ಬಹಳ ಅಭಿಮಾನದಿಂದ ಮಾತಾಡಿದ್ದಾರೆ, ಬಹಳ ಪ್ರೀತಿಯಿಂದ ಕಾರ್ಯಕ್ರಮದ ಕುರಿತು ತಮ್ಮ ಸನ್ಮಾನದ ಮಾತುಗಳನ್ನ ಆಡಿದ್ದಾರೆ. ಅವ್ರಿಗೆ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರ ಸಮೇತ ಅವ್ರಿಗೆ ಒಂದು ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸನ್ಮಾನ ಸಮಿತಿಯ ಪದಾಧಿಕಾರಿಗಳು ಅವರಿಗೆ ಜೊತೆಯಾಗಬೇಕು.
ಏನೂ ಬರಲ್ಲ, ಅವ್ರದ್ದೇ ರೀತಿಲಿ ಆದಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ನೆನ್ಕೋಬೇಕು ನಾನು, ಬೊಗುಳೆಯವ್ರನ್ನ. ಆಮೇಲೆ ರಾಮೇಗೌಡರಂತೂ ನಮ್ಮ ಪುಸ್ತಕದಲ್ಲಿ ಅವ್ರದ್ದು 4-5 ಫೋಟೋಗಳಿದೆ. ಅಂದರೆ ಮೂಲ ಸಂಘ ಮೈಸೂರು ರಾಮೇಗೌಡರು ಅಂದರೆ ಯಾವ ಮಟ್ಟದ ಖ್ಯಾತಿ ಬಂದ್ಬಿಟ್ಟಿತ್ತು ಅವರಿಗೆ.
ನೋಡಿ, ಇದೇ ಆ ಎರಡು ಮಹಾಸಂಪುಟಗಳು ಲೇಖಕರ ಪಕ್ಕದಲ್ಲಿ ಬಿಡಿ, ಪಕ್ಕದಲ್ಲಿ ಆ ಇಬ್ರು ನೋಡಿ, ಆ ಎರಡು ಈ ಕಡೆ ಒಬ್ರು, ಆ ಕಡೆ ಒಬ್ರು, ಈ ಕಡೆ ಒಬ್ರು, ಆ ಕಡೆ ಒಬ್ರು, ಆ ಎರಡು ಮಹಾಸಂಪುಟಗಳು ಅದೇ ಅಂತ ಮಹಾನ್ ಕೃತಿಯ ರಚನೆಕಾರರಾಗಿರ್ತಕ್ಕಂಥ ಸರಸ್ವತಿ ಪುತ್ರರು ಶ್ರೀಯುತ ದೊಡ್ಡ ಹುಲ್ಲೂರು ರುಕ್ಕೋಜಿ ಅವರಿಗೆ ಆಯುಷ್ಯ, ಆರೋಗ್ಯ, ನಿರಂತರವಾಗಿರ್ತಕ್ಕಂಥ ಒಂದು ಸಂತೋಷ ಲಭಿಸ್ಲಿ ಅಂತ ನಾವು ವಿಶ್ವಮಾನವ ಡಾಕ್ಟರ್ rajkumar ಪ್ರತಿಷ್ಠಾನದ ಪರವಾಗಿ ಆತ್ಮೀಯವಾಗಿ ಅವ್ರನ್ನ ಗೌರವ
ವಿಶ್ವ ಮಾನವ ಸಮಿತಿಯ ಒಂದು ಫೌಂಡೇಶನ್ ಇವತ್ತು ಪ್ರಾರಂಭ ಆಗ್ತಾ ಇದೆಯಲ್ಲ, ಅದರ ಗೌರವಾಧ್ಯಕ್ಷರಂತ NR Ramesh ಅವರಿದ್ದರು. ಹಾಗೆ ನಮ್ಮ ಬಾನಮ್ಮ ರಾಜು ಅವರಿದ್ದಾರೆ, THM Gowda ಅವರು, ರೆಡ್ಡಿಯವರು, ಕೆಂಪಯ್ಯನವರು, ಹೀಗೆ ಹಲವಾರು ಜನ ಮಿತ್ರರೆಲ್ಲ ಸೇರಿದ್ರಿ. ಆದರೆ ಒಂದಂತೂ ಹೇಳಬೇಕು ರಮೇಶ್ ಅವರು, ಈಗ ನಿಮಗೆ ಹೇಳಬೇಕು ಅಂತ ಅಂದರೆ ಇವತ್ತು ಏನು ಫೌಂಡೇಶನ್ ಇವತ್ತು ನೀವು ಪ್ರಾರಂಭ ಮಾಡಿದ್ದೀರಿ, ಇದಕ್ಕೆ ನೇರವಾಗಿ ನಾನು ಹೇಳ್ತೀನಿ, karnataka ದ ಇತಿಹಾಸದಲ್ಲಿ ಕನ್ನಡಿಗರ ಆಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಒಂದು ಕನ್ನಡವನ್ನ ಕೂಗನ್ನ ಕೂಗ್ತಕ್ಕಂಥ ಕೆಚ್ಚೆದೆಯ ಸ್ಥಳವಾದಂಥ ಈ ಸ್ಥಳದಲ್ಲಿ ವಿಶ್ವಮಾನವನ ಫೌಂಡೇಶನ್ ನೀವು ಉದ್ಘಾಟನೆ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಅಭಿನಂದಿಸ್ಬೇಕು. ನಾವು ಖಂಡಿತವಾಗಿ ನಿಮ್ಗೆ ಅಭಿನಂದಿಸಬೇಕಾಗ್ತದೆ. ವಿಶ್ವಮಾನವ ನಮ್ಮ ನಿಮ್ಮೆಲ್ಲರ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ, ರಾಷ್ಟ್ರೀಯ ಕವಿಗಳಾದಂಥ ಕರ್ನಾಟಕ ರತ್ನ ಕುವೆಂಪುರವರು ವಿಶ್ವಮಾನವನ್ನ ನೀವು ಇವತ್ತೊಂದು ದಿನ ಅವರು ಒಂದು ಸಂದೇಶವನ್ನು ಹೇಳಿದರು. ವಿಶ್ವಮಾನದ ಸಂದೇಶವನ್ನು ಸಾರ್ತಕ್ಕಂಥ ಏಕೈಕ ವ್ಯಕ್ತಿ ಈ ರಾಜ್ಯದಲ್ಲಿ ಯಾರಿದ್ರೆ ಡಾಕ್ಟರ್ rajkumar. ಅವತ್ತು ಹೇಳಿದಂಥ ಮಾತನ್ನ ಇವತ್ತೊಂದಿನ ನನ್ನ ಅಣ್ತಂದಿರು, ನನ್ನ ಯುವಕರು ಅದನ್ನ ಪಾಲಿಸ್ತಾ ಇದ್ದಾರೆ.
ಬಂದಿರೋದು. ಮತ್ತೆ ನಮ್ಮ ಭಾಷಾ ಅಭಿಮಾನದ ಹಿರಿಮೆ ಗರಿಮೆಗಳು ಇವತ್ತಿನ ದಿವಸ karnataka ಸರ್ಕಾರದ ಒಂದು ಆಡಳಿತ ಭಾಷೆಯಾಗಿ ಕನ್ನಡ ಇದೆ ಅಂತ ಹೇಳಿದ್ರೆ ಆಗಿನ ಕವಿಗಳ ನೇತೃತ್ವದಲ್ಲಿ ಪ್ರಾರಂಭವಾಗಿ ಕಲಿ ಅಣ್ಣವರ ಆಗಮನದ ನಂತರ ಅಂತಿನ ಚಿತ್ರರಂಗದ ಎಲ್ಲರೂ ಅವರೊಟ್ಟಿಗೆ ಒಂದು ಬೆಂಬಲವಾಗಿ ನಿಂತು ನಡೆಸಿದ ಹೋರಾಟದ ಫಲ. ಆ ಹೋರಾಟಗಳಲ್ಲಿ ಅಭಿಮಾನಿಗಳ ಸಂಘದ ಪಾತ್ರ ದೊಡ್ಡದು, ಅಂಥವರಲ್ಲಿ ರಾಮೇಗೌಡರಂಥವ್ರ ಪಾತ್ರನೂ ಬಹಳ ದೊಡ್ಡದು. ಅಂತ ಅಭಿಮಾನಿಗಳ ಹಿರಿಯರು, ಅಭಿಮಾನಿ ಶ್ರೇಷ್ಠರಾಗಿರ್ತಕ್ಕಂಥ ರಾಮೇಗೌಡರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಗೌರವಗಳನ್ನ ವೇದಿಕೆ ಮೂಲಕ ಸಲ್ಲಿಸಿ ಈಗ ನಾನು ಮಾತಿಗೆ ಕರೀ.
ನಾನು 1964ರಿಂದ, ಅಂದರೆ ಕಳೆದ 59 ವರ್ಷಗಳಿಂದ rajkumar ಅಭಿಮಾನಿಯಾಗಿ, ಅನನ್ಯ ಅಭಿಮಾನಿಯಾಗಿ ಬೆಳೆದಿದ್ದೀನಿ. ಅವರ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೀನಿ. ಇದು ಉದ್ದೇಶ ಇಷ್ಟೇ, rajkumar ಅವ್ರ ಬಗ್ಗೆ ಸಾಕಷ್ಟು ನಿರಾಧಾರವಾದಂಥ ಆರೋಪಗಳಿವೆ, ಅದನ್ನು ತಳ್ಳಿ ಹಾಕಬೇಕು. rajkumar ಅವ್ರನ್ನ ದ್ವೇಷ ಮಾಡೋರ ಹೃದಯದಲ್ಲೂ rajkumar ನ ನಾನು ಪ್ರತಿಷ್ಠಾಪಿಸಬೇಕು ಅನ್ನೋ ಉದ್ದೇಶದಿಂದ ನಾನು ಟೋಟಲ್ ಕನ್ನಡದಲ್ಲಿ ಈಗ ಮನಸಾರೆ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. 100 ಸಂಚಿಕೆಗಳು ಮುಗಿದಿದೆ. ನೀವು ಅವಕಾಶ ಸಿಕ್ಕರೆ ನೋಡ್ಬೋದು. ಇನ್ನೊಂದು ಮಾತು ಹೇಳ್ತೀನಿ. ನಾನು ಆ್ಯಕ್ಚುಲಿ ವಾಸ್ತವವಾಗಿ rajkumar ರಿಂದ ಪ್ರಭಾವಿತನಾಗಿ ಹರಿಭಕ್ತ ಚಿತ್ರ ನೋಡಿ ಮದುವೆ ಆಗಬಾರ್ದು, ತಂದೆ ತಾಯಿ ನೋಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇದ್ದೆ. ಆದರೆ ಒಂದು ಹುಡುಗಿ ನಾನು rajkumar ಅಭಿಮಾನಿಯನ್ನೇ ಮದುವೆ ಆಗಬೇಕು ಅಂತ ಆಸೆ ಪಡ್ತಾ ಇದ್ಲು ಅನ್ಸುತ್ತೆ. ಅದಕ್ಕೆ ನಾನು ಈ ಹಾರೋಜೇನು ಸಿನಿಮಾ ನೋಡಿದಾಗ ನಮ್ಮ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು ಆ ಹುಡುಗಿಯನ್ನು ಮದುವೆ ಆದೆ. ನಾವಿಬ್ಬರು ಪರಸ್ಪರ ನೋಡಿರಲಿಲ್ಲ. ಹಾರೋಜೇನು ಚಿತ್ರ ನಮ್ಮಿಬ್ಬರನ್ನು ಮಾನಸಿಕವಾಗಿ ಬೆಸೆದಂಥ ಚಿತ್ರ. ಆದರೆ ದುರದೃಷ್ಟ, ಮದುವೆಯಾದ ಒಂದು ವರ್ಷದಲ್ಲಿ ನಮ್ಮ ಜೀವನ ಹಾರುಜೇನು ಥರನೇ ಆಯಿತು. ನನ್ನ ಧರ್ಮಪತ್ನಿ ಇವತ್ತಿನ ದಿನ 16 ಕಾಯಿಲೆಗಳ ಗೂಡಾಗಿದ್ದಾಳೆ. ನನ್ನ ಉದ್ದೇಶ ಅಷ್ಟೇ, ಕಟ್ಟ ಕಡೆ ಉಸಿರಿರೋವರೆಗೂ ನನ್ನ ಹೆಂಡತಿನ ಕಾಪಾಡಬೇಕು ಮತ್ತು rajkumar ಅವ್ರನ್ನ ಪ್ರತಿಷ್ಠಾಪಿಸಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಚಂದ್ರ ಏನಂದರೆ rajkumar ಏನು ಮಾಡಿದ್ದಾರೆ ಅಂತ ಇವತ್ತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರೆಲ್ಲ ಹೇಳಿ ಇವತ್ತು ಈ ಪ್ರಪಂಚದಲ್ಲಿ ಒಂದು ಜೀವ ಅಂದರೆ ನಾನು, ಅಂದರೆ ನನ್ನ ಹೆಂಡತಿ ಬದುಕಿದ್ದಾಳೆ ಅಂದರೆ ಅದಕ್ಕೆ rajkumar ಅವರೇ ಕಾರಣ. ನಾನು ಅವರ ಅಭಿಮಾನಿಯಾಗಿರೋದೇ ಕಾರಣ ನಮ್ಮ ಮಾತನ್ನ ಹೇಳಿದ್ದಾರೆ. ದಯವಿಟ್ಟು ಇದನ್ನು ನೀವೆಲ್ಲ ಸ್ವೀಕರಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಅವರು ಕೂಡ ಅದೇ ರೀತಿಯಲ್ಲಿ ಇದ್ದವರು. ಅವ್ರು ಯಾವತ್ತೂ ನಾನು ದೊಡ್ಡವನು ಅಂತ ಹೇಳ್ಕೊಂಡಿಲ್ಲ. ಅವರು ಕೂಡ ನನ್ನ ಮೇಲೆಗಡೆ ಅಥವಾ ನನ್ನ ಮೇಲಿನ ಪಂಕ್ತಿಯಲ್ಲಿ ಹಿರಿಯ ಕಲಾವಿದರಿದ್ದರು, ನನ್ನನ್ನು ಬೆಳೆಸಿದವರು ಇದ್ದರು ಅಂತ ಹೇಳಿ ಅವರು ಬೆಳೆದವರು. ಯಾವತ್ತೂ ನಾನು ಬಂದು ಇಲ್ಲಿ ಈ ಕ್ಷೇತ್ರವನ್ನು ನಾನು ಪ್ರತಿನಿಧಿಸಿ ನಾನಿಲ್ಲಿ ಶ್ರೇಷ್ಠತೆಯನ್ನು ಕೊಟ್ಬಿಟ್ಟಿದ್ದೀನಿ ಅಂತ ಅವ್ರು ಯಾವತ್ತೂ ಹೇಳ್ಕೊಂಡಿಲ್ಲ. ಅವರು
ಅನಾವರಣಗೊಳಿಸಿರ್ತಕ್ಕಂಥದ್ದು ಬಹಳ ವಿಶೇಷಣಗಳನ್ನು ಒಳಗೊಂಡಿರ್ತಕ್ಕಂಥ ಕೃತಿಗಳಿದ್ದಾವೆ, ಲೇಖನಗಳಿದ್ದಾವೆ, ಹಾಡುಗಳಿದ್ದಾವೆ. ಅದೆಲ್ಲಕ್ಕೂ ಒಂದು ಗೌರವವನ್ನು ಅವ್ರು ಯಾವ ರೀತಿ ಕೊಡ್ತಾ ಇದ್ರು ಅಂತಕ್ಕಂಥದ್ದನ್ನ ಅವರದೇ ಮಾತುಗಳಲ್ಲಿ ಆಲಿಸಿದ್ರಿ. ಅವರಿಗೂ ಸಹ ಧನ್ಯವಾದಗಳು. ಈಗ ಆಲೋಜನು ರಾಮ್ಕುಮಾರ್ ಅವರ ಮನವಿ ಒಂದು ಶಿಕ್ಷಕ ವೃತ್ತಿಗೆ ಆದರ್ಶವಾಗಿ ಇದ್ರು, ಬಂಗಾರದ ಮನುಷ್ಯನಾಗಿ ಒಂದು ರೈತನಿಗೆ ಹೇಗೆ ಆದರ್ಶವಾಗಿದ್ರು, ಸಂಘ ಸಂಸ್ಥೆಗಳಿಗೆ ಈ ನಮ್ಮ ವಿಶ್ವಮಾನವ ಪ್ರತಿಷ್ಠಾನ ಒಂದು ವೇದಿಕೆ ಒಳ್ಳೆಯ ಒಂದು ನಿದರ್ಶನವಾಗಿ ರೂಪಕವಾಗಿ ಇದೆ. ಅದರ ಅಧ್ಯಕ್ಷರು ಸಹ ಮಾನವೀಯ ಮೌಲ್ಯಗಳನ್ನು ಹೊಂದಿರತಕ್ಕಂಥ.
ದಿನಗಳ ನಂತರ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ನೇಹಿತರನ್ನ ಭೇಟಿ ಮಾಡ್ತಾ ಇದ್ದೀವಿ. ನಾನಿಲ್ಲಿ 2015ನೇ ಬ್ಯಾಚು ವಿದ್ಯಾರ್ಥಿ. ಆಗ ಸಿಗ್ತಾ.
ಅಕ್ಕ ನೀವು ಬನ್ನಿ ಬನ್ನಿ. ಹಾಂ, ಫೋಟೋನು ಮಾಡ್ಬೋದು. ಫೋಟೋ ತಗೊಳ್ಳಾ? ಫೋಟೋ ತಗೊಳ್ಳಾ? ಡಾಕ್ಟರ್ ರಾಜ್ಕುಮಾರ್ಗೆ ಜೈ
ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ಗೆ
ಜೈ. ಬನ್ನಿ ಎಲ್ಲರೂ ಬನ್ನಿ.
ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ಗೆ, ಕನ್ನಡ ಸಾಹಿತ್ಯ ಪರಿಷತ್ಗೆ, ಎನ್ ಆರ್ ರಮೇಶ್ ಅಣ್ಣವ್ರಿಗೆ
ಜೈ ಜೈ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ
ಜೈ, ತಾಯಿ ಭುವನೇಶ್ವರಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ತಾಯಿ ಭುವನೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ
ಜೈ. ವಿಶ್ವೇಶ್ವರಯ್ಯ ಅವ್ರಿಗೂ ಜೈ.
ಜೈ.